ನಮಸ್ತೆ ಅಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ. ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರೂ ಕೂಡ ನಮಸ್ಕಾರಗಳು. ಮೇ ತಿಂಗಳ ಕನ್ಯಾ ರಾಶಿಯ ಮಾಸಿಕ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಮೊದಲನೇದಾಗಿ ಗ್ರಹಗಳ ಪರಿಸ್ಥಿತಿ ಮತ್ತು ಗ್ರಹಗಳ ಬದಲಾವಣೆಯನ್ನ ನಾವು ನೋಡ್ತಾ ಇದ್ದೀವಿ. ಮೇ ಒಂದನೇ ತಾರೀಕು ಗುರು ನಿಮ್ಮ ರಾಶಿಯಿಂದ ಅಷ್ಟಮ ಭಾವದಿಂದ ನವಮ ಭಾವಕ್ಕೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ ಅಂತ. ಈ ವರ್ಷ ಪೂರ್ತಿ ನಿಮಗೆ ಅಶುಭದಾಯಕನಾಗಿದ್ದ ಈ ಮೇ ಒಂದನೇ ತಾರೀಕಿಂದ ಗುರು ಒಂಬತ್ತನೇ ಮನೆಗೆ ಬಂದಿದ್ದಾನೆ. ಗುರು ಒಂಬತ್ತನೇ ಮನೆಗೆ ಬಂದಾಗ ಗುರುಬಲ ಕನ್ಯಾ ರಾಶಿಯವರಿಗೆ ಬಂದಿದೆ ಅಂತ. ಆದ್ರಿಂದ ಗುರು ಬಲ ಬಂದಾಗ ಆರ್ಥಿಕ ಲಾಭ ಆಗುತ್ತೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಉಂಟಾಗ್ತದೆ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ತಾವು ಕಾಣ್ತೀರಾ, ವೃತ್ತಿ ಜೀವನದಲ್ಲಿ ಕೂಡ ಉತ್ತಮ ಫಲವನ್ನು ತಾವು ಕಾಣ್ತೀರಾ ಅಂತ. ಧನ ಆಗಮನ ಆಗುತ್ತೆ. ಇನ್ನ ಕನ್ಯಾ ರಾಶಿಯವರಿಗೆ ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ ತಾವು ಕಾಣ್ತೀರಾ ಅಂತ. ಸಾರ್ವಜನಿಕ ಕ್ಷೇತ್ರದಲ್ಲಿ ಜೀವನದಲ್ಲಿ ಉತ್ತಮ ಗೌರವವನ್ನು ಪ್ರಾಪ್ತಿಯಾಗ್ತದೆ ಅಂತ. ಇನ್ನ ವಾಹನ ವ್ಯಾಪಾರ ಲಾಭ ಆಗುತ್ತೆ, ಸ್ಥಿರಾಸ್ತಿ ತಮ್ಮದಾಗುತ್ತೆ ಅನೇಕ ರೀತಿಯಾಗಿ. ಅಥವಾ ಕುಟುಂಬದಲ್ಲಿ ಏನಾದರೂ ಸಮಸ್ಯೆಗಳು ಇದ್ರೂ ಕೂಡ ಬಗೆಹರುವಂಥ ಕಾಲ ಇದು. ಕೌಟುಂಬಿಕ ಜೀವನದಲ್ಲಿ ಕೂಡ ಉತ್ತಮ ಫಲವನ್ನ ತಾವು ಕಾಣ್ತೀರಾ ಅಂತ. ಇನ್ನು ನವ ವಧು ವರರಿಗೆ ನಮಗೆ ಯಾವುದೇ ರೀತಿಯಾಗಿ ಮದುವೆ ಸೆಟ್ ಆಗ್ತಾ ಇಲ್ಲ, ಮದುವೆ ವಿಳಂಬ ಆಗ್ತಾ ಇದೆ ಅಂತ ಅನ್ನುವಂತಹ ಕಾರಣಕ್ಕೂ ಕೂಡ ಈ ವರ್ಷದಿಂದ ಮೇ ತಿಂಗಳಿನಿಂದ ತಮಗೆ ಗುರುಬಲ ಬರ್ತಾ ಇದೆ. ಯಾವುದೇ ರೀತಿಯಾಗಿ ಸಂಶಯ ಬೇಡ, ತಾವು ಉತ್ತಮ ಫಲವನ್ನ ತಾವು ಕಾಣ್ತೀರಾ ಅಂತ. ಇನ್ನ ಷಷ್ಠ ಭಾವದಲ್ಲಿ ಶನಿ ಇದ್ದಾನೆ. ಷಷ್ಠ ಭಾವ ಅಂತಂದ್ರೆ ಋಣ, ರೋಗ, ಶತ್ರುಬಾಧೆ ಅಂತ ಅನ್ಕೊಳ್ತೀವಿ. ಆ ರೋಗ ಬಾಧೆಯಲ್ಲಿ ಶನಿ ಬಂದಾಗ ಸ್ವಲ್ಪ ಮಂಡಿ ನೋವು, ಮೊಳಕಾಲು ನೋವು, ಹೀಗೆ ಮೂಳೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಯನ್ನ ತಾವು ಕಾಡ್ತೀರಾ ಅಂತ.
ಸ್ವಲ್ಪ ಚರ್ಮ ರೋಗವೂ ಕೂಡ ಬರುತ್ತೆ ಅಂತ. ಆದ್ರಿಂದ ಬಹಳ ಆರೋಗ್ಯದ ಕಡೆ ಗಮನ ಇಡಬೇಕು. ಇನ್ನ ತಾವು ಹೊಸದಾಗಿ ಏನಾದರೂ ಬಿಸ್ನೆಸ್ ಅನ್ನು ಮಾಡುವಂಥದ್ದು ಆಗಲಿ, ಅಥವಾ ಹೊಸ್ತಾ ಹೊಸದಾಗಿ ನಾವು ಪಾರ್ಟ್ನರ್ಶಿಪ್ಪಲ್ಲಿ ವ್ಯಾಪಾರ ಮಾಡಬೇಕು ಅನ್ನುವಂಥದ್ದಾಗಲಿ, ಅಥವಾ ಹೊಸದಾಗಿ ನಾವು ಹೊಸದಾಗಿ ಏನಾದರೂ ಒಂದು ಲೇಔಟ್ ಮಾಡಬೇಕು ಎಲ್ಲ ಪಾರ್ಟ್ನರ್ಶಿಪ್ಪಲ್ಲಿ ಅನ್ನುವಂಥದ್ದಾಗಲಿ, ಈ ತಿಂಗಳು ಬಹಳ ಉತ್ತಮವಾಗಿರ್ತಕ್ಕಂಥ ಸಮಯ. ನಾವು ಯಾವ ಯಾರ ಜೊತೆಗೆ ನಾವು ವ್ಯವಹಾರ ಮಾಡ್ತಾ ಇದ್ದೀವಿ ಅದು ಅನ್ನುವಂಥದ್ದು ಬಹಳ ಪರಿಗಣನೆಯನ್ನು ಇಟ್ಟುಕೊಳ್ಬೇಕು. ಅವನ ಜಾತಕದಲ್ಲಿ, ಅವನ ದಶಾಭುಕ್ತಿಯಲ್ಲಿ ಅವನ ಹಿನ್ನೆಲೆಯನ್ನು ನೋಡಿಕೊಂಡು ಗೆಳೆತನವನ್ನ ಮಾಡಬೇಕು. ಆವಾಗ ನಿಮಗೆ ಉತ್ತಮ ಫಲವನ್ನು ಸಿಗ್ತದೆ ಅಂತ. ಯಾರೋ ನಿಮಗೆ ಸಡನ್ಲಿ ಮಾತಲ್ಲೇ ಮರಳು ಮಾಡ್ತಾರೆ ಅಂತ ನೀವು ಬೇಗ ನಂಬಿಡ್ತೀರ ಜನಕ್ಕೆ. ಆದ್ರಿಂದ ಬೇಗ ನಿಮಗೆ ಮನಸ್ಸು ಪರಿವರ್ತನೆ ಮಾಡಿ ಬೇಗ ಬಂಡವಾಳ ಹೂಡುವಂಥದ್ದು ಮಾಡ್ತಾರೆ. ನಿಮ್ಮ ಸ್ನೇಹಿತರಾಗ್ಬೋದು, ನಿಮ್ಮ ಪಾರ್ಟ್ನರ್ಶಿಪ್ ಆಗಿರ್ಬೋದು. ಯಾರೊಬ್ಬರ ಮಾತನ್ನ ಕೇಳದೆ ತಮ್ಮ ಸ್ವಂತ ಬುದ್ಧಿಯಿಂದ ಪರಿವರ್ತನೆ ಆಗುವಂಥದ್ದು ನಿಮ್ಮ ರಾಶಿಯವರಿಗೆ. ಸ್ವಂತ ಬುದ್ಧಿಯಿಂದ ಮಾಡಿ, ಯಾರೋ ಹೇಳ್ತಾರೆ ಅಂತ ನೀವು ಮಾಡಕ್ ಹೋಗ್ಬೇಡಿ. ನೀವು ಮಾಡಿದ್ರಿ ಅಂದ್ರೆ ನಿಮ್ಮ ಕೈ ನೀವು ಸುಟ್ಕೊಳ್ತೀರಾ ಅಂತ, ನಿಮಗೆ ಆರ್ಥಿಕ ಸಮಸ್ಯೆ ಅವಾಗ ಬರುತ್ತೆ ಅಂತ. ನಿಮ್ಮ ಸ್ವಯೋರ್ಜಿತ, ನಿಮ್ಮ ಸ್ವಯಂ ಬುದ್ಧಿಯಿಂದ ನೀವು ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ನಿಮ್ಮಂತಹ ಕುಬೇರರು ಇನ್ಯಾರೂ ಇಲ್ಲ ಅಂತ. ಒಂದು ವೇಳೆ ನೀವು ಇನ್ನೊಬ್ಬರ ಮಾತು, ಇನ್ನೊಬ್ಬರ ಜೊತೆಗೆ ಓಡಾಡುವುದು, ಇನ್ನೊಬ್ಬರ ಜೊತೆ ಮೋಸ ಹೋಗುವಂಥದ್ದು ಮಾಡಿದ್ರೆ ಅದು ಯಾರು ಬ್ರಹ್ಮ ಬಂದರೂ ಕೂಡ ನಿಮಗೆ ತಡೆಯಕ್ಕಾಗಲ್ಲ. ಆದ್ರಿಂದ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರತಿ ಶನಿವಾರ ಅಥವಾ ಯಾವಾಗ ನಿಮಗೆ ಬಿಡುವು ಆಗುತ್ತೋ ಅಂತಹ ಸಂದರ್ಭದಲ್ಲಿ ಈ ಕಲಿಯುಗದ ಬ್ರಹ್ಮ ಅವನನ್ನು ಕುರಿತು ನೀವು ಧ್ಯಾನ ಮಾಡ್ಕೊಳ್ಳಿ, ಪೂಜೆಯನ್ನ ಮಾಡಿಸಿ, ಯಾವಾಗಾದ್ರೂ ಒಂದು ಅಭಿಷೇಕವನ್ನು ಮಾಡಿಸಿ ನಿಮ್ಮ ಕುಟುಂಬದ ಹೆಸರ ಮೇಲೆ ತುಂಬಾ ಉತ್ತಮ ಫಲವನ್ನ ತಾವು ಕಾಣ್ತೀರಾ ಅಂತ ಹೇಳ್ತಾ ತಮ್ಮೆಲ್ಲರೂ ಕೂಡ ನಮಸ್ಕಾರಗಳು. ShreeBasaveshwara ಯೂಟ್ಯೂಬ್ ಚಾನಲ್ ತಾವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇದ್ದೀವಿ.